ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlogs. ಇವತ್ತು ನಾವು
ಕಾರ್ ತೊಳಸ್ಬೇಕಿತ್ತು, ಸೊ ಅದಕ್ಕೆ ಬಂದ್ವಿ. ಅಲ್ಲಿ ಫುಲ್ ಆಗ್ಬಿಟ್ಟಿತ್ತು ಒಂದು 2-3 ಕಾರು, ಮತ್ತೆ ಬೇರೆ ಕಡೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ ಹಿಂಗೆ. ಸೊ ಇಲ್ಲಿ ನಮ್ಗೆ ಗೊತ್ತಿರೋ ಒಬ್ಬ ಹುಡುಗ ಇದ್ದಾನೆ, ಅವನು ಟಿಫನ್ ಇಡ್ತಾನೆ. ಸೊ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಟಿಫನ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಬಂದ್ವಿ.
ಮತ್ತೆ ಸುಮ್ಮನೆ ಅಲ್ಲಿ ಕಾಯ್ಬೇಕಲ್ಲ, ಅದಕ್ಕೋಸ್ಕರ ಇವಾಗ ತಿನ್ಕೊಂಡು ಹೋಗ್ಬಿಟ್ರೆ ಓಕೆ, ಇಲ್ಲ ಅಂದರೆ ಹಂಗೆ ವೆಯ್ಟ್ ಮಾಡಿ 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 ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ.
ಟೈಮ್ ಬೇರೆ ಆಯ್ತು.
ಸೊ ಅದಕ್ಕೆ ಹಂಗೆ ಅಲ್ಲಿ ಮುಂದೆಗಡೆ ಕಾರ್ ವಾಶಿಗೆ ಬಿಡೋಣ ಅಂದ್ಬಿಟ್ಟು ಫಸ್ಟು ತಿನ್ಕೊಂಡು ಆಮೇಲೆ ಬಿಟ್ಟು ಹೋಗೋಣ ಅಂದ್ಬಿಟ್ಟು ತಿಂತಾಯಿದ್ದೀವಿ. ಏನು ತಿಂತಿದ್ಯಾ?
ಗೀ ರೈಸ್ ಒಂದೇ ಇದ್ದಿದ್ದು.
ನಾವು ಬರೋಷ್ಟೊಳಗೆ ಏನೂ ಇರಲಿಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಸೊ ಇದೇನು ಟೊಮೆಟೊ ಬಾತು ಮತ್ತು ಒಂದೊಂದು ಬೋಂಡ ಹಾಕಿಸ್ಕೊಂಡಿದ್ದೀವಿ.
ಆಲ್ರೆಡಿ 11 ಗಂಟೆ,
ಎಷ್ಟು ಟೈಮು? 12 ಗಂಟೆ, 11 ಗಂಟೆ ಟೈಮು.
11.
ಸೊ ಓಕೆ, ಈಗ ನಾವು ತಿನ್ಬಿಟ್ಟು ಮತ್ತೆ ಅಲ್ಲಿ ಕಾರ್ ವಾಶ್ಗೆ ಹೋದಾಗ ಅಲ್ಲಿ ಸಿಗ್ತೀವಿ.
ಓಕೆ, ಇವಾಗ ನಾವು ಕಾರ್ ವಾಶಿಗೆ ಬಂದ್ವಿ. ಅಲ್ಲಿ ನೋಡಿದ್ರೆ ಫುಲ್ಲು ಎಷ್ಟು,
ಐದು ಕಾರ್ ಇತ್ತು ಇನ್ನೊಂದು ಕಡೆ.
ಒಂದು ಕಡೆ 5, ಇನ್ನೊಂದು ಕಡೆ 6. ಅದಕ್ಕೆ ಇಲ್ಲಿ ಬಂದ್ವಿ ನಾವು
ಇಲ್ಲಿ ಬಂದ ತಕ್ಷಣ ಸದ್ಯಕ್ಕೆ ನಮ್ಮದೇ
ರಾಜಬಾರ್ಯ. ಸೊ ತೊಳಸ್ತಾವ್ರೆ, ಸೊ ತೊಳಿತಾವ್ರೆ.
ಹೆಂಗೆ ಹೊಡಿತಾ ಇತ್ತು ನೋಡ್ರಿ, ತೊಳಸ್ತವ್ರೆ ಅಂತ.
ಈಗ ನಮ್ದು ಇನ್ನೊಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ ಕಾರ್.
ಬ್ಯಾಟ್ರಿ ಒಂದು ಯಾಕೋ ಇದಾಗ್ಬಿಟ್ಟೈತೆ, ಬ್ಯಾಟ್ರಿ ಯಾಕೋ ವೀಕ್ ಆಗ್ಬಿಟ್ಟೈತೆ, ಅಂದರೆ ಡೌನ್ ಆಗಿದೆ ಬ್ಯಾಟ್ರಿ. ಸೊ ಈಗ ನೋಡಬೇಕು, ಅದು ಚಾರ್ಜ್ ಮಾಡಿಸಿದ್ರೆ ಸರಿ ಹೋಗುತ್ತಾ ಅಥವಾ ಬೇರೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿಸ್ಬೇಕಾ ಗೊತ್ತಿಲ್ಲ. ಆಯ್ತಲ್ಲ, 4 ವರ್ಷ ಆಯಿತು ಕಾರ್ ತಗೊಂಡು, 3 ವರ್ಷ ಆಯಿತು.
ಅಂದರೆ
ಸೊ 4 ವರ್ಷ ಆಯಿತಾ?
4 ವರ್ಷ ಆಯ್ತು ಕಾರ್ ತಗೊಂಡು,
4 ವರ್ಷ ಆಯಿತು. ಏನು ಅವರೆಲ್ಲ ಕೊಡೋದು 1 ವರ್ಷನಾ ವ್ಯಾರಂಟಿ ಬ್ಯಾಟ್ರಿ.
ಒಂದು ವರ್ಷ ಅಷ್ಟೇ. ಹಾಂ,
ಸೊ ಆಯಿತು, ಇನ್ನೇನು ಏನು ಮಾಡೋಕ್ಕಾಗಲ್ಲ. ಈಗ ಚೇಂಜ್ ಮಾಡಿಸ್ಬೇಕು ಅಂದರೆ ಚೇಂಜ್ ಮಾಡಬೇಕು.
ಅಲ್ಲ ಈಗ ಹೋಗೋಣ, ಅಲ್ಲಿ ಅವ್ರಿಗೆ ಫೋನ್ ಮಾಡಿದ್ದೆ ನಾನು.
ಅದೇ
ಅಲ್ಲಿ ಹೋಗ್ಬಿಟ್ಟು ಹಂಗೆ ಆನ್ the way ತೋರಿಸ್ಕೊಂಡು.
ಎಷ್ಟಾಗುತ್ತೆ ಏನು ಬ್ಯಾಟ್ರಿ ಎಲ್ಲ ಯಾವ್ದು ಹಾಕಿಸ್ತೀವಿ ಎಲ್ಲ ತೋರಿಸ್ತೀವಿ ನಿಮಗೆ.
ಫಸ್ಟು ನನಗೆ ಅದು ಸ್ಟಾರ್ಟಿಂಗ್ದು ಅದೇ ಭಯ ನನಗೆ. ಫಸ್ಟ್ ಅದನ್ನು ಚೇಂಜ್ ಮಾಡಿಬಿಟ್ರೆ ನನಗೆ ಹಿಂಸೆ, ಇದು ಏನದು ಇದಿರಲ್ಲ, ಹಿಂಸೆ ಇರಲ್ಲ.
ಓ ಏನು ಗೊತ್ತಾ, ಎಲ್ಲೋ ಒಂದು ಕಡೆ ಹೋಗ್ತೀವಿ ಎಲ್ಲೋ ಒಂದು ಕಡೆ ಹೋಗ್ತೀವಿ, ಕಾರ್ ನೋಡಿ ಚೆನ್ನಾಗೈತಾ, ಒಂದೊಂದು ಸತಿ ಆನ್ ಆಗಿಲ್ಲ ಅಂದರೆ ಮರ್ಯಾದೆ ಹೋಗ್ದಂಗೆ ಆಗ್ಬಿಡುತ್ತೆ ಎಲ್ಲರ ಮುಂದೆ.
ಹಾಂ ಹೌದು, ತಳ್ಬಿಟ್ಟು ಸ್ಟಾರ್ಟ್ ಮಾಡ್ಬೇಕು, ಅದೊಂಥರ ಸರಿ ಇರಲ್ಲ.
ಆಮೇಲೆ ತಳ್ಬಿಟ್ಟು ಅದೆಲ್ಲ ಒಂಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅಲ್ಲಿಗೆ ಏನೇ ಕಾರ್ದು ಏನೇ ಪ್ರಾಬ್ಲಮ್ ಆದರೂ ಅಲ್ಲಿಗೆ ಕ್ಲಿಯರ್ ಮಾಡಿಸ್ಕೊಡ್ಬೇಕು.
ನನಗೆ ಏನೇ ಆದರೂ ಫಸ್ಟ್ ನನ್ನ ಕಾರ್ದು ಫಸ್ಟ್ ಏನೇ ಆದರೂ ಕ್ಲಿಯರ್ ಆಗಿಬಿಡ್ಬೇಕು. ಅದಕ್ಕೆ ಫಸ್ಟ್ ಇವಾಗ ಇದಾಗಿದ ತಕ್ಷಣ ಅಲ್ಲಿಗೆ ಹೋಗ್ತೀವಿ, ಹೋಗಿ ನೋಡೋಣ ಏನಾಗುತ್ತೆ. ಓಕೆ, ಇವಾಗ ನಾವು ಎಲ್ಲಿದ್ದೀವಿ ಗೊತ್ತಾ? ನಿಮ್ಗೆ ಗೊತ್ತಾ?
ಗೊತ್ತಾ ಅಂದರೆ ಅವ್ರಿಗೆ ಗೊತ್ತಾಗೋಗುತ್ತೆ. ಹಿಂದೆಗಡೆ ನೋಡಿ
UPS battery ಅಂಗಡಿಲಿ ಇದ್ದೀವಿ. ಬ್ಯಾಟ್ರಿ ನಿಜವಾಗ್ಲೂ ಫುಲ್ ಹೋಗ್ಬಿಟ್ಟೈತೆ. 4
ಕಾರ್ ನೋಡಿ,
ಫುಲ್ಲು ಕಾರೆಲ್ಲ ವಾಶ್ ಆಗಿ ಇನ್ನೇನು ಸ್ಟಾರ್ಟ್ ಮಾಡಬೇಕು ಅಂತ ಜೋಶಲ್ಲಿ ಇದ್ವಿ, ಸ್ಟಾರ್ಟ್ ಆಗಲಿಲ್ಲ ಕಾರ್.
ಅದಕ್ಕೆ
ಮತ್ತೆ ಅವ್ರು ಇನ್ನೊಂದು ಬ್ಯಾಟ್ರಿ ಇಟ್ಟು ಇದು ಮಾಡಿದ್ರು. ಮತ್ತೆ ಇದೆಲ್ಲ ತಲೆನೋವು ಭಾಳ. ಮತ್ತೆ ಎಲ್ಲಾರು ಹೋಗ್ಬೇಕಾದ್ರೆ ಸಿಗ್ನಲ್ಲು ಅದು ಇದು ಅಂತ ನಿಲ್ಸ್ಬಿಟ್ರೆ ನಾವು ಮತ್ತೆ ಸ್ಟಾರ್ಟ್ ಆಗಲಿಲ್ಲ ಅಂದ್ರೆ ಮುಗೀತು ಕತೆ.
ಮುಗೀತು ಕತೆ.
ಮತ್ತೆ ಇವತ್ತು ಹಂಗೆ ಆಯ್ತಲ್ಲ, ಮತ್ತೆ ಅಲ್ಲಿ ಯಾರೋ ಇದು ಸ್ಟಾರ್ಟ್ ಮಾಡಿದ್ರು ಆಗಲಿಲ್ಲ, ಮತ್ತೆ ಆಫ್ ಆಗೋಯ್ತು. ಮತ್ತೆ ಅರ್ಜುನ್ ತಳ್ದ ಅಲ್ಲಿ ಗಂಟ, ಆದರೆ ಹಂಗೆ ತಳ್ಳಿದ ತಕ್ಷಣ ಸ್ಟಾರ್ಟ್ ಆಯಿತು. ಆಮೇಲೆ ಮತ್ತೆ ಇಲ್ಲಿ ಬ್ಯಾಟ್ರಿ ಅಂಗಡಿಗೆ ಬಂದ್ವಿ. ಇವಾಗ ಬ್ಯಾಟ್ರಿನ ಫಸ್ಟು ಫುಲ್ ಎಲ್ಲ ಚೇಂಜ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಬಂದಿದ್ದೀವಿ.
ಬ್ಯಾಟ್ರಿಗೆ 6,000 ರೂಪಾಯಿ.
6,000 ರೂಪಾಯಿ ಬ್ಯಾಟ್ರಿ.
ಬ್ಯಾಟ್ರಿ ಅಂದರೆ ಎಕ್ಸ್ಚೇಂಜ್.
ಮತ್ತು 4 ವರ್ಷ ವ್ಯಾರಂಟಿ.
ಮತ್ತೆ ಇದು ಈ ಬ್ಯಾಟ್ರಿನ ಎಕ್ಸ್ಚೇಂಜ್ ಮಾಡ್ಕೊಂತಾರಂತೆ. ಎಕ್ಸ್ಚೇಂಜ್ ಮಾಡಿ ಎಷ್ಟು?
ಎಕ್ಸ್ಚೇಂಜ್ ಮಾಡಿ 5,500, 6,700 ರೂಪಾಯಿ ಅಂತ ಬ್ಯಾಟ್ರಿ, 1,000 ರೂಪಾಯಿ ಕಡಿಮೆ ಮಾಡ್ತಾರಂತೆ.
5.5. ಅದು ಎಕ್ಸ್ಚೇಂಜ್ಗೆ ಈ ಬ್ಯಾಟ್ರಿಗೆ.
ಮತ್ತೆ ಅದೇ
ಹೋದ್ರೆ ಹೋಗ್ಲಿ, ಕಾರ್ ಚೆನ್ನಾಗಿರೋದು ಇಂಪಾರ್ಟೆಂಟು. ಮತ್ತು ನಾವೆಲ್ಲಾನು ಹೋಗ್ತೀವಿ ಅಂದಾಗ, ಈಗ ಎಲ್ಲೋ ಹೋದ್ವಿ, ಯಾವುದೋ ಒಂದು ಗೊತ್ತಿಲ್ದಿರೋ ಜಾಗಕ್ಕೆ ಅಲ್ಲಿ ಹೋಗ್ಬಿಟ್ಟು ಈ ಥರ ಎಲ್ಲ ಆಫ್ ಆಗೋದ್ರೆ, ಅದು ಒಬ್ಬೊಬ್ಬರೇ ಇದ್ದಾಗ ಭಾಳ ಕಷ್ಟ.
ಕಷ್ಟ ಆಗ್ಬಿಡುತ್ತೆ ತುಂಬ. ಮತ್ತೆ 4 ವರ್ಷದಿಂದ ಎಲ್ಲೂ ಏನು ಪ್ರಾಬ್ಲಮ್ ಆಗಿರಲಿಲ್ಲ. ಸೊ ಏನಂದರೆ 4 ವರ್ಷ ಆಯಿತು, 4 ವರ್ಷ ಬಂತಲ್ಲ, ಅವರು ಒಂದೇ ವರ್ಷ ಕೊಡೋದು, 4 ವರ್ಷ ಬಂತು. ಸೊ ಓಕೆ ಬಂದರು ಬ್ಯಾಟ್ರಿ ತೊಗೊಂಡು ಇನ್ನು ಚೇಂಜ್ ಮಾಡಿಸಿ ನಿಮಗೆ ಸಿಗ್ತೀವಿ.
ಬಂದರು ಈಗ. ಓಕೆ ನೋಡಿ, ಇದು ಹೊಸ ಬ್ಯಾಟ್ರಿ. ಹಳೆ ತೋರ್ಸು, ಹಳೇದಲ್ಲಿ
ಹಳೇದು ಅಲ್ಲಿ ನೋಡಿ,
ಅಲ್ಲಿದೆ ನೋಡಿ ಹಳೇದಿದೆ, ಇದು ಹೊಸ.
ಹೊಸ ಬ್ಯಾಟ್ರಿ.
ಒಳ್ಳೆ ಟೈಮ್ಗೆ ಕೈ ಕೊಟ್ಬಿಡ್ತು.
ಓಕೆ, ಇವಾಗ ನಮ್ಮ ಚೆರಿಗೆ ಊಟ ಮಾಡಿಸಿದ್ದಾರೆ ಇಬ್ಬರೂ. ಚೆರಿ ಸುಂದ್ರಿ ಮೊಸರನ್ನ ಮಾಡ್ತಿರುವಾಗಲೇ ಓಡ್ ಬಂದ ಅರ್ಜುನ್ ಹತ್ರ.
ಓ, ಮೆತ್ತಗೆ ಮಳ್ಳ ಬಂದಂಗೆ ಬಂದ ಈಗ.
ಮಾಮ ಮಾಮ.
ಚೆರಿ, ಮೊಸರನ್ನ ಚೆನ್ನಾಯ್ತ ಮಗನೇ?
ನಿಮ್ಮಮ್ಮ ಮಾಡಿದ್ದು ಮಸ್ತಿತ್ತು.
ಹೌದಾ?
ಹೋಮ್ ಮೇಡ್.
ವಾ,
ಎಷ್ಟು ಚೆನ್ನಾಗಿ ಗೊತ್ತದು, ಅದಕ್ಕೆ ತಿಂತದ.
ಹುಳಿ ಇಲ್ವಾ?
ಹುಳಿ ಇರಲ್ಲ ಅಮ್ಮ ಮಾಡೋದು.
ಹುಳಿ ಬರಲ್ಲ, ಮನೆ ಮಾಡಿದ್ದು.
ನನಗೆ ಈ ಅಂದರೆ ಆಚೆ ಈಚೆ ತಂದರೆ ಹುಳಿ ಇರುತ್ತೆ, ಅದಕ್ಕೆ ನಾನು
ಅದಕ್ಕೆ ಮನೆ ಮಾಡೋದು.
ಅವ್ರು ಏನೋ ಒಂದು ಹಾಕ್ತಾರೆ ಕಣ ಅರ್ಜುನ, ಮೊಸರು
ತಿನ್ನಲ್ಲ ಮೊಸರು.
ಅವರು ಎಲ್ಲ ಸುದ್ದಿಗಳು ಹಾಕ್ತಾರೆ, ಇದು ಒಂದೇ ಸುದ್ದಲ್ಲ.
ಕೆಡಬಾರ್ದು ಅಂತ ಏನೋ ಒಂದು ಹಾಕ್ತಾರೆ, ಅದಕ್ಕೆ ಸ್ವಲ್ಪ ಅದು ಹುಳಿ ಬರುತ್ತಷ್ಟೆ.
ಇದು ಅಂಥ ಮೊಸರು ಒಂದು ಮೊಸರ ಬಿಡ.
ಓಕೆ, ಇನ್ನು ನೋಡೋಣ. ಚರಿ ಊಟ ಮಾಡಿಸಿದ್ಮೇಲೆ ಇನ್ನು ಸ್ನಾನ ಮಾಡಿ ಸ್ವಲ್ಪ ಆಚೆ ಹೋಗಬೇಕು, ಹೋಗಿ ಬರ್ತೀವಿ.
ಓಕೆ, ಈಗ ಈಸಿ ಬೈಟ್ಸ್ ತರಿಸ್ದೆ. ಏನಕ್ಕೆ?
ನಾನು ದೋಸೆ ತರ್ಸ್ಕೊಂಡು ತಿಂದೆ ಅಂದ್ಬಿಟ್ಟು ಇವನು ಈಸಿ ಬೈಟ್ಸಲ್ಲಿ ತಿಂತವನು ತರ್ಸ್ಕೊಂಡು.
ಸಿಟ್ಟಿಗೆ. ಅವನಿಗೆ ಗೊತ್ತು ನಾನು ದೋಸೆ ತಿನ್ನಲ್ಲ ಅಂತ. ಅವ್ರವ್ರು ತರ್ಸ್ಕೊಂಡು ತಿನ್ಬಿಟ್ರು. ನನ್ನ ಬಗ್ಗೆ ಒಂದು ಚೂರು ಕೇರ್ ಮಾಡಲಿಲ್ಲ.
ಹ್ಞೂ, ಏನಂತ ತರಿಸ್ದೆ ಹೋಗಲಿ?
ಎರಡು ಬರ್ಗರು,
ಹ್ಞೂ, ಅಯ್ಯೋ ಅದು
cheesy fries chicken, chicken fries, cheesy chicken fries.
ತೋರಿಸು.
ಇದೆ, ಇರು ಓಪನ್ ಮಾಡ್ಬೇಕಲ್ಲ.
ನನಗೆ ಗಿಲ್ಲಿ ಸ್ಫೂರ್ತಿಯಾಗಿದ್ದು.
ಏನು?
ದೊಡ್ಡಮ್ಮ ದೊಡ್ಡ ದೋಸೆ ಕೊಡು, ಚಿಕ್ಕ ಚಟ್ನಿ ಕೊಡು.
ಇಲ್ಲಿನ ಥರ ಈಸಿ ಬೈಟ್ಸ್ ಥರ ಇದು ನಾನು ಎಲ್ಲೂ ತಿನ್ನಲಿಲ್ಲಪ್ಪ.
ತಿನ್ನು ತಿನ್ನು. ಮಂಗಳವಾರ ಅಲ್ಲ ಇವತ್ತು?
ಹ್ಞೂ.
ಓಕೆ, ಇವಾಗ ನಮ್ಮ ಏರಿಯಾ ಮಕ್ಕಳಿಗೆ ಊಟ.
ಸಿಂಹಗಳಿಗೆ
ನಮ್ಮದು ಊಟ ಆಯಿತು.
ಏ ತಾಳ ಇಲ್ಲಿ ಭೀಮಾ, ಭೀಮಾ ಇಲ್ಲಿ ತಗೋ.
ಮೂರು ಕಡೆ ಭಾಗ ಮಾಡ್ಬಿಡು ಅರ್ಜುನ್, ಹೇಳ್ತೀನಿ. ಅಲ್ಲ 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 ಹಾಕು, ಆ ಕಡೆ ಹಾಕು. ಹಾಂ, ಅಲ್ಲ ಹಾಕು. ಭೀಮ ಮೂರಕ್ಕೂ ಬಾಯ್ ಹಾಕ್ತಾನೆ. ನೋಡಲ್ಲಿ.
ಅಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ.
ಅಲ್ಲಿ ಇಲ್ಲಿ. ಚೆನ್ನಾಗಿದೆಯಾ ಊಟ? ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಕ್ಷಮಿಸ್ಬಿಡ್ರಪ್ಪ, ಹೊಟ್ಟೆಗೆ ಹಾಕೊಂಬಿಡ್ರಿ.
ಅಡ್ಜಸ್ಟ್ ಮಾಡ್ಕೊಳ್ರಿ. ಓಕೆ, ಈಗ ಒಂದೇನಿದೆ ಬರಲಿ ಬಂದ್ರಿ.
ಇವ್ ನೋಡಿ. ಹ್ಞೂ, ಹೇಳ.
ಈಗೊಂದು ಸೀಕ್ರೆಟ್ ಏನಂದರೆ ಅಮ್ಮಂದು ಬರ್ಡೇ. ಸೊ 12 ಗಂಟೆಗೆ ಕೇಕ್ ಕಟ್ ಮಾಡಿಸ್ಬೇಕು ತಂದಿಟ್ಟಿದ್ದೀವಿ, ಅಮ್ಮಂಗೆ ಗೊತ್ತಿಲ್ಲ.
ಅಮ್ಮನ ಬರ್ಡೇ ಇವತ್ತು.
ಸೊ ಆಮೇಲೆ ಕಟ್ ಮಾಡಿಸ್ಬೇಕಾದ್ರೆ ಸಿಗ್ತೀವಿ.
ಓಕೆ, ಇವಾಗ ನಮ್ಮ ಅಮ್ಮ ಬರ್ಡೇ. ಇವಾಗ 12 ಗಂಟೆ ಆಗಿದೆ ನೈಟು. ಸೊ ಕೇಕ್ ಕಟ್ ಮಾಡ್ಸೋಣ ಬನ್ನಿ. Happy birthday to
To you, happy birthday to you, happy birthday to you mummy, happy birthday to you.
happy happy birthday happy off ಮಾಡ್ಬಿಡಮ್ಮ.
ಓ, ಎಲ್ಲ ಚಪ್ಪಾಳೆ ತಟ್ಟಿ.
ಓ
ಓಹೋ, ಇದು ಯಾವಾಗಪ್ಪ ತಂದ್ರಿ ಎಲ್ಲ?
ಅಂದ್ವಿ.
ನೋಡಿ, ಸರ್ಪ್ರೈಸ್ ಕೊಡ್ತಾವ್ರ ನನ್ನ ಮಕ್ಕಳು. ನೋಡೋಣ, ಇವ್ರಿಗೂ ನಾನೇನು ಹೇಳೇ ಇಲ್ಲ. ಹೇಳೋದು ಬೇಡ ಅವ್ರಿಗೆ, ಏನಾದರೂ ಗೊತ್ತಿರುತ್ತಾ ಮರ್ತ್ಬಿಟ್ಟಿರ್ತಾರೋ ಅಂತ ಅಂದ್ಕೊಂಡೆ.
ಮರ್ತಿಗೆ ಬಿಟ್ಟಿರ್ತೀವ ಅಂತನಾ?
ಆದರೂ
ಡ್ಯಾಡಿ ತಿನ್ಸು ಡ್ಯಾಡಿಗೆ.
ಆನು
ಇರೋ.
ಇರಮ್ಮ, ನಿಂಗೊಂಚೂರು ತಿನ್ಸುತ್ತೆ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ತಿಂಡಡಿ ಯಾಕೆ?
ಅಲ್ಲ, ಬರೀ ಕ್ರೀಮೇ ಕೊಟ್ಟೈತೆ ಬಾಬಾ. ಸ್ವಲ್ಪ.
ಏ ತಿನ್ನ.
ಹೋಗ, ಅಮ್ಮ ತಿನ್ಸುತ್ತೆ.
ಬಾ.
ಬಾಮ್ಮ.
ಇರಮ್ಮ, ಇರಮ್ಮ ಅಮ್ಮ, ಅಷ್ಟೊಂದು ಬೇಡಮ್ಮ ನನಗೆ, ಇರಮ್ಮ.
ತಿನ್ನ.
Many more happy returns of the day mummy.
ತಿನ್ನಮ್ಮ, ಆಯಿತು, ಪರವಾಗಿಲ್ಲ.
Thank you.
ಹ್ಞೂ ಸಾಕು.
ತಿನ್ಕೊಂಬಿಡು ಅಷ್ಟು.
ಹ್ಞೂ ಅಮ್ಮ, ಮಗುಗೆ.
ತಿನ್ಕೊಂಬಿಡು ತಿನ್ಕೊಂಬಿಡು.
ಹ್ಞೂ.
ಪಾಪ ತಿನ್ಸು.
ಓಕೆ, ಇರಮ್ಮ ಇರಮ್ಮ, ಆಮೇಲೆ ತಿನ್ಸಮ್ಮ ಮಾಮ, ಒಂದು ನಿಮಿಷ. ಓಕೆ, ಈಗ ಬಂಗಾರಿಗೆ, ಬಂಗಾರಿ ಮಗುಗೆ.
ಅಲ್ಲೋಡಲ್ಲ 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 ಅಲ್ಲೋಡಲ್ಲ.
ಎಲ್ಲಿ ನೋಡು ಬಂಗಾರಿ. ಹಾಂ, ತಿನ್ಸಮ್ಮ.
ಹ್ಞೂ, ಬೇಡ ಬಿಡು.
ಬೇಡ ಬಿಡು ಅವನಿಗೆ sweet.
The next morning.
Okay, ಇವಾಗ ನಮ್ಮಮ್ಮ ಏನೋ ಮಾಡ್ತಿದ್ಯಾ?
ದೋಸೆ.
ದೋಸೆ ಮಾಡ್ಕೊಡ್ತಾವ್ರೆ ಇವಾಗ. ಇನ್ನೂ ಹಂಚಾಯ್ತಾರಿಲ್ಲ. ಹ್ಞೂ.
ಹಂಚಾಕೋದಿಲ್ಲ.
ತೆಳ್ಳಗೆ ಮಾಡು. ಬೆಳಗ್ಗೆನೆ ಟಿಫನ್.
ಹಂಗಲ್ಲ ಬಿಡು, ದೊಡ್ಡದ ಮಾಡು.
ನಮ್ಮ ಡ್ಯಾಡಿ ಹೋಗಿ ಸಿಲಿಂಡ್ರು ತಂದರು. ನಮ್ಮ ಮನೇಲಿ ಇನ್ನೂ ಇಬ್ಬರು ಗೆಸ್ಟ್ ಬಂದಿದ್ರು.
ಬೇಡ.
ಹಾಂ.
ಇದು ಚಿಕ್ಕ ಇದು ಟಿಫನ್ ಹಾಕ್ಕೊಟ್ಬಿಡ್ಬೇಕಾಯ್ತು.
ಹ್ಞೂ.
ಬೈ.
ಬೆಲ್ಲ ಬ್ರೌನಿ ನೋಡಿ, ಇನ್ನೂ ಇಬ್ಬರು ಗಿಫ್ಟ್ಸ್, ಇದು ಗೆಸ್ಟ್ ಇವರು. ಇಲ್ಲ ಅದು ಬಾ ಬ್ರೌನಿ. ಸರಿ, ಬ್ರೌನಿ ಫ್ರೆಂಡು ಫುಲ್ಲು. ಓಕೆ, ನಮ್ಮ ಅತ್ತೆ ಅವ್ರ ಮಗ ಪ್ರಜ್ವಲ್ಲು.
ಪ್ರಜ್ವಲ್, ಹಾಯ್ ಮಾಡು. ಏನು ಮಾಡ್ತೀರಾ ಅಂದರೆ, ಸೊ ಬಾರ್ಬಿಕ್ಯೂ.
ನಾವೆಲ್ಲ ಸೇರಿ ಬಾರ್ಬಿಕ್ಯೂ ಮಾಡ್ತೀವಿ ಮೇಲ್ಗಡೆ.
ಪ್ರಜ್ವಲ್ಲು ಕುಕ್ಕು, ಒಳ್ಳೆ ಕುಕ್ಕು, ಶೆಫ್ ತಾನೇ?
ಹೌದು.
ದುಬೈಯಲ್ಲಿ ಅವನು ಆ್ಯಕ್ಚುಲಿ ಶೆಫ್ ಆಗಿದ್ದ. ಸೊ ಈಗ ಬಂದಿದ್ದಾನೆ ನಮ್ಮ ಮನೆಗೆ.
ಅವನದು ಇನ್ನು ಒಂದು ಚಾನಲ್ ಮಾಡ್ತೀವಿ ಫುಲ್ಲು.
ಅದು ಕುಕ್ಕಿಂಗ್.
ಹ್ಞೂ, ಕುಕ್ಕಿಂಗ್ ಚಾನಲ್.
ಸೊ ಈಗ ಅಲ್ಲಿ ಎಲ್ಲಿ ತೋರಿಸು ಪ್ರಜ್ಜು. ಇಲ್ಲಿ ನೋಡಿ, ಈಗ ಜಸ್ಟ್ ಹಾಕಿದ್ದು, ಇನ್ನ ಬೇಯಬೇಕು. ಏನೇನು ಹಾಕಿದ್ದೆ ಪ್ರಜ್ಜು?
ಎಲ್ಲ ಮಸಾಲ, cardamom, cinnamon stick,
ಹ್ಞೂ
chilli powder, fenugreek ಎಲ್ಲ ಹಾಕಿ.
ಹ್ಞೂ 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 ಅದೆಲ್ಲ ಹಾಕಿ.
ಸೊ ಸಖತ್ತಾಗಿ ಮಾಡಿದ್ದಾನೆ.
ಏನಿಲ್ಲ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ ಪ್ಲೇಟಲ್ಲಿ. ಹಾಂ, ಇದು ಚಿಕನ್ ಬಾರ್ಬಿಕ್ಯೂ ಮಸಾಲ ಹಾಕಿ ಮಾಡಿರೋಂಥ ಮ್ಯಾರಿನೇಟ್ ಆಗಿದೆ.
ಮಸಾಲ ಮಸಾಲ. ಸರಿ ಸರಿ ಬಾಯ್.
ಹಾಂ, ಹೇಳು. ಸೊ ಪ್ರಜ್ವಲ್ ಜೊತೆಗೆ ಇನ್ನೂ ಇಬ್ರು ಗೆಸ್ಟ್ ಬಂದಿದ್ದಾರೆ.
ಅದೇ ಏನಿಲ್ಲ, ಈ ಚಳಿ ಹೇಳೋ ಅಂತೀಯ.
ಎಲ್ಲವರು? ನಮ್ಮ ಚೆರಿಗೆ, ನಮ್ಮ ಚೆರಿ ಫ್ರೆಂಡ್ಸ್ ಇವ್ರೆ. ಇಲ್ಲಿ ನೋಡ್ರಿ ಇಲ್ಲಿ ಚೆರಿ. ಯಾರು ಬಂಗಾರ ಇವರು? ಯಾರಪ್ಪ ಅದ?
ಅವನ girl friends.
Cherry girl friends ಇವರು ಇಬ್ರು ಎಣ್ಣೆ. ಇವನು ಅದಕ್ಕೆ ಕಾಳಾಕ್ತವನೆ. ಚೆರಿ ಚೆರಿ ಕಾಳಕ್ ಹೋಗು.
ಇದು ನೋಡಿ, ಇದ್ರ ಹೆಸ್ರೇನು?
ಇದು ಬ್ರೌನಿ, ಅವಳು ಬೆಲ್ಲ.
ಬ್ರೌನಿ. ಇದು ಬೆಲ್ಲ. ಓ ಓ ಓಣವ.
ಓಕೆ,
ಇದು ಸಾಧು. ಇದು ಯಾರ ಹತ್ರನೂ ಸೇರಲ್ಲ ಇದು.
ಇವು ನಿಮಗೆಲ್ಲ ಗೊತ್ತಾ ಚರಿ,
ಅವನು ನಿಮ್ಮೆಲ್ಲರಿಗೂ ಗೊತ್ತಿರೋ ಅಂತ ಒಬ್ಬ ವ್ಯಕ್ತಿ.
ಕಳ್ಳ ಕೃಷ್ಣ ಚರಿ.
ಸರಿಯಾ? ಓಕೆ.
ಓಕೆ, ಈ ಚಳಿಲಿ ಬಾರ್ಬಿಕ್ಯೂ ಮಾಡ್ಕೊಂಡು ತಿಂದಿದ್ರೆ ಅದ್ರ ಮಜಾನೇ ಬೇರೆ ಅಂತ ಮಾಡ್ತಿದ್ದೀವಿ. ಸೊ ನೋಡೋಣ ಹೆಂಗೆ ಬರುತ್ತೆ ಏನು ಅಂದ್ಬಿಟ್ಟು ಟೇಸ್ಟ್.
ಹೌದು, ಆಮೇಲೆ ದೂರ ಹೋದ್ರೆ ಲೈಟೇ ಕಾಣಲ್ಲ.
ಕಪ್ಪು ಕಾಣ್ತೀವಿ.
ಓಕೆ, ಈಗ ನೆಕ್ಸ್ಟ್ ಟೇಸ್ಟ್ ಮಾಡ್ಬೇಕಾದ್ರೆ ಸಿಗದಾ?
ತಿರುಗಿಸು. ಓಕೆ, ಇವಾಗ ಫುಲ್ಲು ರೆಡಿ ಆಯಿತು.
ಏನೂ ಇಲ್ಲ ಹಿಂದ್ಗಡೆ.
ಎಲ್ಲೋ ಅದು ಚಿಕನ್ನು
ಇಲ್ಲಿ
ಎಲ್ಲಿ
ಅಲ್ಲಿದೆಯಾ? ನಾನು ಎಲ್ಲಿ ಅಂತ ಹುಡ್ಕಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ತಿಂದ್ಬಿಟ್ವಿ, ಬ್ಲಾಗು ಅನ್ನೋದೇ ಮರ್ತೋಗಿದ್ದೀವಿ ನಾವು.
ಎಲ್ಲಾನು ಅಂತ ಅಲ್ಲ, ಒಂದ್ 2-3 ಪೀಸ್ ಟೇಸ್ಟಿಗೆ ನೋಡಿದ್ವಿ. ಈಗ ವ್ಲಾಗ್ಗೆ ಅಂದ್ಬಿಟ್ಟು.
ಸೊ ಪ್ರಜ್ವಲ್ ಮಾಡಿರೋದು
ಪ್ರಜ್ಜ, ನೀನೇ ಮಾಡಿರೋದು, ನೀನೇ ಟೇಸ್ಟ್ ಮಾಡಿ ಹೇಳು.
ಚೆನ್ನಾಗಿದೆ ಟೇಸ್ಟ್, ಆಲ್ರೆಡಿ ಮಾಡಾಯ್ತು.
ತಿಂದ್ಬಿಟ್ಟು ಹೇಳುವ. ಏನಂದ್ರೆ ಯಾವಾಗಲೂ ನಾವೇ ತಿಂದು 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 ಹೇಳಿ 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 ನಾರ್ಮಲ್ ಅದು. ಇವತ್ತು ಇವನು ಹೇಳ್ತಾನೆ.
ಎಡಿಟ್ ಮಾಡಿ.
ಹೆಂಗಿದೆ?
ಚೆನ್ನಾಗಿದೆ.
ಇಲ್ಲ, ನಿಜ ಸಕ್ಕತ್ತಾಗಿದೆ. ನನಗೂ ನಾನು ಅದೇ ಅವ್ನಿಗೆ ಹೇಳ್ತಿದ್ದೆ ಫಸ್ಟು ಇರೋ ಫಸ್ಟು ಅವ್ನಿಗೆ ಅದೇ ಅಂದೆ, ನೀನು ರೆಸಿಪಿ ಚಾನಲ್ ಏನಾರು ಮಾಡಿದ್ರೆ ಫಸ್ಟ್ ಇದೇ ರೆಸಿಪಿ ತೋರಿಸು ಅಂತ ತಾನೆ.
ಸೊ ಅದನ್ನು ತೋರಿಸ್ತಾನೆ. ಹಾಂ ಹೇಳು.
ಹೌದು.
ನಿಜ ಸಕ್ಕತ್ತಾಗಿದೆ.
ಓಕೆ, ಇನ್ನು ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ಹೇಳು.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋವರೆಗೂ ಆಮೇಲೆ ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. 30Kಗೆ ಇನ್ನೊಂದು ಸ್ವಲ್ಪ ಹತ್ರ ಇದ್ದೀವಿ, ಸೊ ಬೇಗ ರೀಚ್ ಮಾಡಿಸಿ. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಎಂಜಿಲು <laughs> ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋವರೆಗೂ ಎಲ್ಲರಿಗೂ bye bye, take care, love you all.
Love you all.